ಎಲ್ಲರಿಗೂ ಜೈ ಭೀಮ್. ನಿನ್ನೆ ತಾನೇ 7ನೇ ತಾರೀಕು 5ನೇ ತಿಂಗಳ 2024ರ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಪ್ರಜೆ ಹೋಗಿ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ, ಕಳೆದ ಲೋಕಸಭೆ ಚುನಾವಣೆಗಿಂತ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಓಟಿನ ಸಂಖ್ಯೆ ಆಗಿದೆ ಅಂತ ಈಗಾಗಲೇ ಸಮೀಕ್ಷೆ ಹೇಳ್ತಾ ಇದೆ. ಪ್ರತಿಯೊಬ್ಬರು ನಾವು ಓಟುಗಳನ್ನು ಹಾಕಬೇಕು. ಓಟುಗಳನ್ನು ಹಾಕಿ ಈ ಪ್ರಜಾಪ್ರಭುತ್ವ ಉಳಿವಿಗಾಗಿ ಪ್ರಜಾಪ್ರಭುತ್ವದ ಸಂವಿಧಾನ ಕಾಪಾಡಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರ ಹಕ್ಕಾಗಿದೆ ಸ್ನೇಹಿತರೆ. ಯಾಕಂತೇಳು ಪ್ರತಿಯೊಬ್ಬರಿಗೆ ಈ ಸಂವಿಧಾನದಲ್ಲಿ ನಮಗೆ ಓಟು ಅಂತಕ್ಕಂಥದ್ದು ಒಂದು ಮಹಾನ್ ಶಕ್ತಿ ಕೊಟ್ಟಿದ್ದಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಶಕ್ತಿಯನ್ನು ನಾವು ಬಳಕೆ ಮಾಡಿಕೊಂಡು ಜನಪ್ರತಿನಿಧಿಗಳನ್ನು ನಾವೇ ಆಯ್ಕೆ ಮಾಡಬೇಕಾಗಿದೆ ಸ್ನೇಹಿತರೆ. ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ನಮಗೆ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಂಡು ನಾವು ಆರ್ಥಿಕದಲ್ಲಿ ನಾವು ಪ್ರಬಲವಾಗಬೇಕಾಗಿದೆ. ಆರ್ಥಿಕದಲ್ಲಿ ನಾವು ಸದ್ಗುಡ್ಡರಾಗಿ ಬದುಕಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಾಗಲೂ ಪ್ರತಿಯೊಬ್ಬರು ಚುನಾವಣೆಯಲ್ಲಿ ಹೋಗಿ ನಮ್ಮ ಮತಗಟ್ಟೆಗೆ ಹೋಗಿ ನಮ್ಮ ಮತ ಚಲಾಯಿಸಬೇಕು. ನಾವು ಒಂದು ವೇಳೆ ಮತ ಚಲಾಯಿಸದೆ ಹೋದರೆ ಬದುಕಿದ್ದರೂ ಸತ್ತಾಗೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ನಾವೆಲ್ಲರೂ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ ಪ್ರತಿಯೊಬ್ಬ ಈ ಪ್ರಜಾಪ್ರಭುತ್ವದಲ್ಲಿ ಏನು ಜನಪ್ರತಿನಿಧಿಗಳ ಆಯ್ಕೆಗಳನ್ನು ಮಾಡಿಕೊಂಡು ನಮ್ಮ ಉಳಿವಿಗಾಗಿ, ನಮ್ಮ ಬೆಳವಿಗಾಗಿ ಅವರೆಲ್ಲರನ್ನ ನಾವೆಲ್ಲರೂ ನೇಮಕ ಮಾಡಬೇಕಾಗಿದೆ. ಹಾಗೆ ನಾವು ಸಹ ರಾಜ್ಯಾಧಿಕಾರಿಗಳನ್ನು ಪಡಿಬೇಕಾಗಿದೆ. ಈ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ಎಷ್ಟೋ ಸುಮಾರು ವರ್ಷಗಳಿಂದ ಕಷ್ಟ ದುಃಖಗಳಿಂದ ನಾವೆಲ್ಲ ಬದುಕಿದಂಥವರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮಹಾನ್ ಸಂವಿಧಾನದ ಮೂಲಕ ನಾವೆಲ್ಲರೂ ಇವತ್ತು ಹೆಮ್ಮೆಯಿಂದ ಬದುಕ್ತಾ ಇದ್ದೀವಿ. ಅದನ್ನು ಎದೆ ಮುಟ್ಟಿಕೊಂಡು ಹೇಳಬೇಕಾಗಿದೆ. ಈ ಒಂದು ಸರ್ಕಾರ, ಈ ಒಂದು ಪ್ರಜಾಪ್ರಭುತ್ವದಲ್ಲಿ ನಮಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ನಾವು ಎದೆ ತಟ್ಟಿ ಹೋರಾಡಬೇಕಾಗಿರ್ತಕ್ಕಂಥದ್ದು, ಹೋರಾಡ್ತಿರ್ತಕ್ಕಂಥದ್ದು ಅದು ಸಂವಿಧಾನ ಮೂಲಕ ಅಂತಕ್ಕಂಥದ್ದು ನಾವು ಹೆಮ್ಮೆ ಪಡಬೇಕಾಗಿದೆ. ಹಾಗಾಗಿ ಈ ಒಂದು ಮುಂದಿನ ದಿನಮಾನಗಳಲ್ಲಿ ಏನು ಚುನಾವಣೆ ಬಂದಾಗ ನಾವೆಲ್ಲರೂ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಜನಪ್ರತಿನಿಧಿಗಳನ್ನು ಆಯ್ಕೆಗಳನ್ನು ಮಾಡ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ ಆಗಿದೆ. ಹಾಗಾಗಿ ಏನಿವತ್ತು ನಮ್ಮ ಲೋಕಸಭಾ ಚುನಾವಣೆ ನಡೆದಿದೆ ನಮ್ಮ ರಾಯಚೂರು ಭಾಗದಲ್ಲಿ ನಿನ್ನೆ 7/5/2024 ಸರಳತೆಯಿಂದ ಭಾಳಷ್ಟು ಜನ ನಾವು ಅಂದುಕೊಂಡಿರ್ತಕ್ಕಂಥದ್ದು ಈ ಸಂವಿಧಾನ ಉಳಿಸ್ಬೇಕಾಗಿದೆ, ಸಂವಿಧಾನ ಬೆಳೆಸ್ಬೇಕಾಗಿರ್ತಕ್ಕಂಥ ಒಂದು ಯಾರಿಗೆ ಮತ ಚಲಾಯಿಸಬೇಕಾಗಿರ್ತಕ್ಕಂಥದ್ದು ಮತ ಚಲಾಯಿಸಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರ ಹಕ್ಕಿದೆ. ನಾವೆಲ್ಲರೂ ಈ ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಅದು ಆದ್ಯ ನಮ್ಮ ಕರ್ತವ್ಯ ಆಗಿದೆ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೆ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಕೊಡೋದ್ರ ಮೂಲಕ ಈ ಬಡ ಜನಗಳನ್ನು ಆರ್ಥಿಕದಲ್ಲಿ ಪ್ರಬಲವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಈ ರಾಜಕಾರಣಿಗಳ ಕರ್ತವ್ಯ ಅಂತ ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.